ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲಾ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಮಂಜಣ್ಣ,
ಏ ಬಾರೋ ರಾಮಣ್ಣ ಬಾ, ಮತ್ತೇನಂತಿ ಸಮಾಚಾರ?
ಹ್ಮ್ ಅದ ಹುಡುಗನ ಕಡೆ ಅವ್ರು ಬರಾಕತ್ತಾರ.
ಬರತಾರೇನ?
ನಿನ್ನ ಮಗಳು ರೆಡಿ ಆಗಾಳಿಲ್ವ?
ರೆಡಿ ಆಗಕ್ ಹೇಳಿದ್ದೆಪ್ಪ, ಏನ್ ಮಾಡೋಣ?
ಹಾಂ, ಲಘು
ಬೇ ಮಗಳೇ ಬಾ ಬೇ, ರಾಮಣ್ಣ ಬಂದ ಸ್ವಲ್ಪ ಚಾ ತುಂಬ,
ಸ್ವಲ್ಪ ಲಘು ಆಗಂತ ಹೇಳಿ ರೆಡಿ.
ಜಲ್ದಿ ರೆಡಿ ಆಗ ಸ್ವಲ್ಪ. ಯಾಕೆ ಬೇ ಇನ್ನೂ ರೆಡಿ ಆಗಿಲ್ಲ ನೀನ? ಒಂದ್ ಮುಂಜಾನೆಯಿಂದ ಹೋಗ್ಕೊಳತೇನೆ ನಿಂಗ್ ನಾ.
ಮಂಜಣ್ಣ ಅವ್ರು ಬಂದ್ ನಿಂದಿರ್ಬೇಕೇನು ಹುಡುಗನ ಮನೆ ಅವ್ರ? ಹಾ
ಜಲ್ದಿ ಹೋಗ್ ಬೇ, ಜಲ್ದಿ ಹೋಗ್, ರೆಡಿ ಹೋಗ್, ಪಟ್ನ ಹೋಗ, ನೀ ಹೋಗ್ ಬೇ.
ಎದಕ್ ರೆಡಿ ಆಗ್ಬೇಕಪ್ಪ? ನಾ ಬರೋ ಹುಡುಗನ ಮದಿವೆ ಆಗಕ್ ಒಲ್ಲೆ ಅಂತ ಹೇಳೇನಿಲ್ಲ. ನಾ ಒಂದ್ ಹುಡುಗನ ಇಷ್ಟಪಡತನಿ, ಮದಿವೆ ಆದ್ರ ಅವನ್ನ ಮದಿವೆ ಆಗಕಿ. ನಂಗ ನಾಗ್ಯಂಗ್ ಕುಡಾಗ ಮದ್ವಿ ಮಾಡ, ಇಲ್ಲ ಮದ್ವಿ ಒಲ್ಲೆ ನೋಡಣ.
ನನಗೆ ಎದುರು ಮಾತಾಡ್ತೀನಿ ನೀನ? ಮನಿಗ್ ಮಂದಿ ಬಂದಾರ ಸ್ವಲ್ಪ ಕಿಮ್ಮತ್ ಇರ್ತಿ ಅಪ್ಪಂದ, ಹುಡ್ಸಿದ ಅಪ್ಪನ ಮುಂದೆ ಎದುರು ಮಾತಾಡ್ತೀನಿ ನೀನ? ಸ್ವಲ್ಪ ಬುದ್ಧಿ ಇಲ್ಲ ನಿನ್ನ ನಿನಗ? ಹೊಟ್ಟಿಗೆ ಅನ್ನ ತಿಂತೇನೆ, ಹೇಳ್ ತಿಂತೀನಿ ನೀನ? ಹಾ, ಯಾರದ್ ನಾಯ ಉತ್ಸವ ಮಗ, ಅವ್ನ್ ಕರ್ದ ಬಿಡ್ತೇನೆ ಮತ್ತೆ ಅವನಿಗೆ.
ಏ ಮಂಜಣ್ಣ, ಹಂಗ ಮಗಳ, ನಿನ್ ಮಗಳಕ್ಕಿ.
ನೋಡು. ಹೌದಪ್ಪ, ನನ್ನ ಮಗಳ ಅಂದಿದ್ರೆ ಕಾಳಜಿ ಮಾಡದೆ ನಾನು. ಇನ್ನೊಬ್ರ ಮಗಳ ಬಿಟ್ಟು ಬಿಡ್ತಿದ್ದೆ ಈಗ ನಾನು. ಏನ್ ಮಾಡ್ತಾನೋ, ನನ್ ಕೈಗೆ ಸಿಕ್ಕ ಸಾಯಿಸ ಬಿಡ್ತೀನಿ. ಕಾಲೇಜ್ಗೆ ಹೋಗಿ ಇದ ಮಾಡಿ ಏನ್ ನೀನ? ಹೊಟ್ಟಿಗೆ ಏನ್ ತಿಂತಿ ಬೇ ನೀನ? ಹಾ,
ನಂಗ ಎಲ್ಲ ಗೊತ್ತಾಗೈತಿಪ್ಪ, ನೀ ಬರೋ ಹುಡುಗ ಅಷ್ಟು ಚಲೋ ಇಲ್ಲ, ನಾಗೇನೋ ಚಲೋ ಅದ, ನಾ ಅವನ್ನ ಮದಿವೆ ಆಗೈತ್ ನೋಡ.
ನಾ ತೋರ್ಸಿದ ಹುಡುಗಗೆ ಮದ್ವೆ ಆಗ್ಬೇಕು ನೀ.
ಆಗಂಗಿಲ್ಲ, ನೀ ತೋರ್ಸಿದ ಹುಡುಗನ ನಾ ಮದಿವೆ ಆಗಂಗಿಲ್ಲ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನ. ಏನ್ ಹೇಳ್ತೀನಿ ನಿಂಗ್ ನಾನು? ನನ್ನ ಮಾತ್ ಕೇಳ ಸುಮ್ನೆ.
ಇಲ್ಪ, ನಿನ್ ಮಾತ್ ನಾ ಕೇಳಂಗಿಲ್ಲ. ನೀ ಹಿಂಗ ಟಬರ್ ಮಾಡಾಕತ್ತಿ ಅಂದ್ರ ನಾ ಸಾಯ್ತೀನಿ ಹೊರತು ನೀ ತೋರ್ಸೋ ಹುಡುಗನ್ ಮದಿವೆ ಆಗಂಗಿಲ್ಲ.
ನೀ ಏನ್ ಸಾಯ್ತಿ ತಗೋ.
ಬೇಡ ಬೇಡ,
ಏ ಬೇ,
ಏ ಸುಮ್ನೆ ರಾಮಣ್ಣ, ನಾಟಕ ಮಾಡ್ತಾಳಕಿ.
ಇಷ್ಟೆಲ್ಲ ಆಗೋದಾದ್ರೆ ಬದುಕಿ ಏನ್ ಮಾಡೋದು?
ಏ ಬೇ, ಬಿಡಿ ಬೇ ಇಲ್ಲಿ, ಬಿಡಿ ಬೇ, ಬಾ ಬಿಡಿ, ನೀ ಹೇಳ್ತೇನೆ.
ಇಲ್ಲಿ ಬಿಡ್ರಿ, ಇಲ್ಲಿ ಬಿಡ್ರಿ, ಬಿಡ್ರಿ.
ನನ್ನ ಮಾತ್ ಕೇಳ್ಬೇ, ಇಂಥವೆಲ್ಲ ನಾಟಕ ಮಾಡಕ್ ಹೋಗ್ಬೇಡ ನನ್ ಮುಂದೆ. ಏನ್ ಹೇಳ್ತೀನಿ ನಿಂಗ?
ನಿನಗ್ ನಾ ಮಾಡೋದೆಲ್ಲ ನಾಟಕ ಅನಿಸ್ತತಿ, ನಿನಗೆ ಯಾವಾಗ ನನ್ ಮನಸ್ಸು ಅರ್ಥ ಆಕತಿ?
ನಿನ್ಗೆ ಇದಕ್ಕ ಬೇಸೇವ ನಾವ ಲವ್ ಮಾಡ್ಕೊಂಡು ಇನ್ನೊಬ್ನಿಗೆ ಮದ್ವೆ ಆಗ ಹೋಗನ್ನಾಕ. ನಾ ತೋರ್ಸಿದ ಹುಡುಗ ಸುಮ್ಮನೆ ಮದ್ವೆ ಆಗ, ಇಲ್ಲ ನಾನೇ ಸಾಯಿಸ್ಬಿಡ್ತೇನೆ ನಿನಗೆ.
ಸಾಯಿಸ್ಬಿಡ, ಅದ ಬೆಸ್ಟ್ ನೀ ತೋರ್ಸಿರೋ ಹುಡುಗಗ್ ಮದುವೆ ಹಾಕಿಂತ.
ನಾ ಹೇಳ್ದಂಗೆ ಕೇಳ್ಬೇ ರಾಮಣ್ಣ. ಯಾರದ್ ನಾಗ್ಯಾ ನಿಂಗೆ ಗೊತ್ತೈತೇನೆ?
ಅದು ಹೊಲ್ದಾಗ ಮನಿ ಐತಲ್ಲ, ಅವನ್ ಮಗ
ಹೌದೇನ್ ಬೇ? ಅವೇನ
ಹ್ಞೂ ಅವನ.
ಅವ್ನು ನನ್ ಕೈಯಾಗ ಸಿಕ್ಕ ಅಂದ್ರೆ ಬಿಡಂಗ್ ನೋಡ್ರಿ ರಾಮಣ್ಣ, ಮತ್ ನಾನು ಹೊಡೆದ ಬಿಡ್ತೀನಿ ಅವಂಗೆ. ಅವ್ನ ಮನಿಗೆ ಹೋಗು ನಡಿ,
ನಡಿ.
ನೀ ಅವಂಗೇನು ಮಾಡಂಗಿಲ್ಲ ನೋಡ್ಪಾ.
ನೋಡ್ ನೀ ಬರೇ ನೀ ಅವಂಗ ಅವ್ನ ಮನಿಗೆ ಹೋಗಿ ಹೊಡಿತೀನಿ ಅವನಿಗೆ.
ಅವಂಗೇನು ಹೆಚ್ಚು ಕಮ್ಮಿ ಆತಂದ್ರ ನಾನು ಇಲ್ಲಿ ಸತ್ತಿರ್ತೇನೆ ನೋಡ.
ನಾವು ನೋಡೇ ಬಿಡ್ತೇವೆ ತಗೋ, ಅವ್ ಎಷ್ಟದಾನ ಅಂತಂದ ಎಲ್ಲ ನೋಡ್ತೇವಿ. ಅವ್ನ್ ಸಿಗ್ಲಿ ನನ್ ಕೈಯಾಗ ನೋಡ ಅವಂಗ, ಮನೆ ಹೋಗಿ ಕೊಡ್ತೇವೆ ಅವನಿಗೆ. ನಡಿ ರಾಮಣ್ಣ, ಅವ್ನ ಮನೆ ಗೊತ್ತೈತಿಲ್ಲ ನಿಂಗೆ? ನಡಿ.
ಮಂಜಣ್ಣ, ಹತ್ತನೇ ತಕ ಕಲಿಸಿ ಬಿಡಿಸ್ಬಿಡ ಅಂತ ಹೇಳಿದ್ದೆ ನಾ ನಿನಗೆ. ನನ್ನ ಮಾತು ಕೇಳ್ತಿ ಅಲ್ಲಿ ನೀ?
ನನ್ನ ಹೌದು, ನಿನ್ ಮಾತು ಕೇಳ್ಬೇಕಿತ್ತ.
ಹಾ,
ಹಿಂಗಾಕೈತಂತ ನಂಗೇನ್ ಗೊತ್ತಿತ್ತು ರಾಮಣ್ಣ, ಹೇಳಿ ನೀನ.
ಇದಾಗಿದ್ದಾತ. ಏನು ಸಂಭಾಸೋದು ನಾವ ಸಂಭಾಸ್ಬೇಕು ನೋಡಿ.
ನಾವ ಮಾಡ್ಬೇಕೆಲ್ಲ ಕಲತ ಶಾಣೆ ಆಗ್ತಾಳ ಮಾಡಿದ್ದೇನ, ಹಿಂಗ ಆಗ್ತಾಳ ಅಂತ ನಂಗೆ ಗೊತ್ತಿದ್ದಿಲ್ಲ.
ಏ ಏನು ಹಣೆ ಬರದಾಗ ಬರ್ದಿರ್ತೈತಲ್ಲ, ಹಂಗ ಆಕೇತ್ ನೋಡ.
ಇಲ್ಲೇ ಎಲ್ಲ ಐತಲ್ಲ ಒಂದ್ ಮನಿ ಅದ?
ಅಲ್ಲೇ ಐತ್ ನೋಡ ಅಲ್ಲಿ ಮುಂದೆ.
ಆ ಅಲ್ಲೈತಲ್ಲ, ಅದೇನ್ ಮನಿ ಅದ?
ಹ್ಮ್
ನಡಿ ಹೋಗು ನಡಿ.
ಇದ ನೋಡ ಅದು ಹುಡುಗನ ಮನಿ.
ಇದೇನದ ಇಳಿ ಎಲ್ಲದ ನೋಡವ್ ನಾಗು ಕರಿ ಅವನಿಗೆ ಬಿಡಾಕ ಹೋಗುದ್ ಬೇಡ ಅವನಿಗೆ.
ಹಾ ಬಿಡಂಗಿಲ್ಲ ಅವಂಗ.
ನಾಗು ಏ ನಾಗು ಬಾಲೆ ಹೊರಗೆ.
ಏ ಬಾರೋ ಇಲ್ಲಿ.
ಓಯ್ ಯಾರ್ ನೀವು? ಏ ಒಳಗ್ ಯಾಕೆ ಹೊಕ್ಕಾಕತ್ತೀರಿ?
ಏ ಸಗಿ ಏ ಏ
ಏ
ಯಾರೇ
ನೀ ಯಾರಲ್ಲೇ ನಂಗೆ ದುಃಖ ನಾಗೇ ಎಲ್ಲದಾನೆ?
ಏ ಕರಿ.
ನಾಗ್ಯಾ ಕರಿ
ನಾಗ್ಯಾಗ ಬಿಡಲಿ, ನೀ ಏನ್ ಹೇಳ್ತಿಂತಿ? ನೀ ಹಲ್ಲು ತಿಕ್ಕುದಿಲ್ಲೇನ? ಹಲ್ಲು ಹಳದಿ ಹಳದಿ ಆಗ್ಯಾವ ನೋಡವ.
ಅಲ್ಲಿಂದ ಬಿಡಲೇ ನಾಗೇ ಎಲ್ಲದಾನ ಅದ ಹೇಳ.
ನಾಗ್ಯಾಗ ತಗೊಂಡ್ ಎಲ್ಲಿ ಮುಕ್ಕಳಾಗ ಹಾಕೊಳ್ಳವ? ನಾಗ್ಯಾಗ ಹುಡ್ಸಿದ್ದಪ್ಪ ಇಲ್ಲೇ ಅದೇನು ಹೇಳ, ಏನ್ ಮಾತಾಡುದೈತ್ ನನಗ್ ಮಾತಾಡ.
ಓ ನಾಗೂರಪ್ಪ ನೀನ ಏನ?
ನಾಗೂರಪ್ಪ ನಾನಲ್ಲ, ನಾಗು ನಮ್ಮಪ್ಪ, ನಾಗುನ ಮಗ ನಾನ.
ಏ ತಲಿ ಕೆಡ್ಸಕ್ ಹೋಗ್ಬೇಡ, ನಾಗು ಎಲ್ಲದಾನ ಅದ ಹೇಳ.
ಅವ್ ಸಿಕ್ಕ ಅಂದ್ರ ಖಲಾಸ ಮಾಡ್ತೇನೆ ಅವಂಗ. ನಮ್ಮ ದೋಸ್ತನ ಮಗಳಿಗೆ ಲವ್ ಮಾಡಿ ಪ್ರೀತಿ ಮಾಡಿ ಮೋಸ ಮಾಡಾಕತ್ತಾನ, ಮದ್ವೆ ಆಗ್ತೇನೆ ಅಂತ ಹೇಳಿ.
ಅವ್ನ್ ಬಿಡಂಗಿಲ್ಲ, ಸಿಕ್ಕರೆ ಕಡದ ಬಿಡ್ತೇವ ಅವನಿಗೆ ಸಣ್ಣಾಗ.
ಎಲ್ಲ ನಾಗ್ಯಾವ ಅವಂದರ ಆಗ್ಲಿ ನಂದರ ಆಗ್ಲಿ ಇವತ್ತು ಹೆಣ ಎಪ್ಪದ ಅವಂದ.
ಅವ್ನ್ ಬಿಡಂಗಿಲ್ಲ ಇವತ್ತ ನೋಡ್ಬೇಕ ನೀನ. ಎಲ್ಲದ ಕರೆ ಹೇಳ,
ಹಾ
ಬಾಳ ಹಾರಾಡಕತ್ತಾನಲ್ಲಪ್ಪ ಮಬ್ಬಡಿಸಿ ಮಗ ಇವ. ನನ್ನ ಮಗ ಇವನ್ ಕೈಗೆ ಸಿಕ್ಕಾದ್ರ ಕಲಾಸ ಮಾಡ್ತಾನಿವ. ಅವ ಮನ್ಯಾಗ ಇಲ್ರಿ, ಅವ ಎಲ್ಲೋ ಹೊರಗ್ ಹೋಗ್ಯಾನ್ರಿ ಅವ.
ಕರೆ ಹೇಳ.
ಇಲ್ಲ ಅದಾನ್ ನೋಡ್ರಿ ಬೂತನಿಕನಾಗ್ಯ. ಎಲ್ಲ ಹೇಳ ಬೂತನಿಕ ಹೇಳ, ಏನ್ ಮಾಡಿ? ಆ ಏ ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ,
ಸರಿ
ಒಳಗ್ ಹೋಗ್ಬೇಡ ಅಂತೀನಿ, ನಿನ್ಗೆ ಹೊಡ್ತೀನಿ ನೋಡ್ ಮತ್ತೆ.
ಹೊಡ್ಯಾಕ್ ಹೋಗ್ಬೇಡ್ರಿ. ಕುಲ್ಲಾ ಮಾತಾಡ್ತೀನಿ, ಏನಂತ ಮಾತಾಡ್ರಿ?
ಯಾಕೆ ಹಿಂಗ್ ಮಾಡಿದಿಲ್ಲ ನಾಗ್ಯಾ?
ನನ್ನ ಮಗ ಹೊಡ್ಯಾಕ್ ಹೋಗ್ಬೇಡ್ರಿ, ನನ್ನ ಮಗ ಹೋಗ್ಬೇಡ್ರಿ ಅಣ್ಣ, ತಪ್ಪಾಗೈತಿ ಅವ್ನ ಕಡೆ ಹತ್ರ, ಅವ್ನ ಕಡೆ ಹತ್ರ ತಪ್ಪಾಗೈತಿ.
ಹಾ ತಗೋನಿಗೆ ನೀ ಸೈಡ್ ತೆಗಿ, ನೀ ಸೈಡ್ ತೆಗಿ, ನಮ್ಮ ನೀ ಸೈಡ್ ತೆಗಿ.
ಇರಾವ ಒಬ್ಬ ಮಗ ಅದಾನವ, ಇರಾವ ಇರಾವ ಒಬ್ಬ ಮಗ ಅದಾನ್ರಿ ನನಗ.
ಹಾ ಅಲ್ಲಿ ಕುಂದ್ರಸವನಿಗೆ. ಹಾ ಬಿಡ ರಾಮು, ನೀ ಸೈಡ್ ತೆಗಿ, ನೀ ಸೈಡ್ ತೆಗಿ.
ಅವಂಗ ಕುಂತು ಮಾತಾಡುನ್ರಿ, ಏನ ಕುಂತು ಮಾತಾಡುನ? ನಿಮ್ಮ ಕಾಲು ಮುಗಿತ್ರಿ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ, ಕುಂತು ಮಾತಾಡುನ್ರಿ, ಕುಂತು ಮಾತಾಡುನ್ರಿ.
ಮದ್ವೆ ಆಗ್ತೀನಿ ಅಂತ ಮೋಸ ಮಾಡ್ತಿ, ಮದ್ವೆ ಆಗ್ತೀನಿ ಅಂತ ಮೋಸ ಮಾಡ್ತಿ.
ನನ್ನ ಮಗ ಹೊಡಿಬೇಡ್ರಿ, ನನ್ನ ಮಗ ಹೊಡಿಬೇಡ್ರಿ, ನನ್ನ ಮಗ ಹೊಡಿಬೇಡ್ರಿ, ನನ್ನ ಮಗ ಹೊಡಿಬೇಡ್ರಿ,
ಹಾ ಎಷ್ಟು ಮಂದಿ ಜೀವನ ಹಾಳು ಮಾಡಿಲ್ಲ ಹೆಂಗ ನಾಗ್ಯಾ? ಎಷ್ಟು ಮಂದಿ ಜೀವನ ಹಾಳು ಮಾಡಿಲ್ಲ ನಾಗ್ಯಾ? ಎಷ್ಟು ಮಂದಿ ಜೀವನ ಹಾಳು ಮಾಡಿ
ನನ್ನ ಮಗ ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ,
ನಂಗ ಹೊಡಿತಿ ಅಪ್ಪ ಮಗ ಸೇರಿ ನಂಗ ಏನ್ ಮಾಡ್ತೀರಿ? ಸಗಿ ನೀ ಸಗಿ ನೀ ಸಗಿ ನೀ ಸಗಿ ಅನ್ನತ್ತಿಲ್ಲ ಸಗಿ.
ಹೊಡ್ಯಾಕ್ ಹೋಗ್ಬೇಡ್ರಿ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ ಅವಂಗ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ ಅವಂಗ.
ಇಲ್ಲ ಕೈ ಬಿಡು ಅವ್ನ. ಸಗಿ ಅವ್ನ್ ಬಿಡಂಗಿಲ್ಲ ಇವತ್ತ. ನೀ ಸಗಿ ಕೈ ಕಾಲು ಮುರಿತೈತೆ ಅವ್ನಿಗೆ ಇವತ್ತ.
ಏನಿದೆ ಗಾದಿ ಮ್ಯಾಗ ಗುದ್ದಾಡತ್ತೀರಿ ನೀವೆಲ್ಲ ಸೇರ್ಕೊಂಡು? ಯಾರ್ರಿ ಇಬ್ರು? ಏನ್ ಮಾಡಕತ್ತೀರಿ ನೀವ ನಮ್ಮ ಮನೆಯೊಳಗ? ಯಾರ್ರಿ ಅವ್ರಿಬ್ರು? ಮಾತಾಡ್ರಿ ಸುಮ್ಕೋತೀರಿ ನೀವ?
ಅಲ್ಲ ಏ ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ, ಮಾತಾಡೋನು ಕುಂತ ಮಾತಾಡೋಣ ಅಂತ ನಾ ಹೇಳಕಲ್ಲ.
ಹೇಳ, ನೀ ಏನ್ ಮಾಡಿ ನಿಮ್ಮ ಅವ್ವಾಗ ಹೇಳ.
ಅಲ್ರಿ, ನನ್ನ ಮಗನಿಗೆ ಎದಕ್ ಕೊಡತ್ತೀರಿ ನೀವು? ನನ್ನ ಮಗ ಏನ್ ಮಾಡ ಅಂತದ?
ಏನ್ ಮಾಡ್ಯಾನಂದ್ರ ಗಿಲ್ಗಿಂಚಿ ಆಡ್ಯಾನ್ರಿ.
ಇವ್ರ ಮಗಳಿಗೆ ಐತಲ್ಲ, ಇವ್ರ ಮಗಳಿಗೆ ಲವ್ ಮಾಡಿ ಮದ್ವೆ ಹಾಕ್ಯಾನಂತೇಳಿ ಮೋಸ ಮಾಡಾಕತ್ತಾನಂತಿವ. ಈ ಬಾಡ್ಯಾನ ಮಗ ತಮ್ಮನು ಹೇಳುದಿಲ್ಲ, ಮದ್ವೆ ಹಾಕಾನಂತ ನೋಡಿವ.
ಅಯ್ಯೋ ನಿನ್ನ ಹೆಣ ಹಾಕ್ಲಿ, ನಿನ್ ಕೈಲಿ ಅಪ್ಪ ಹೊಡಿಲಿ. ಹಂಗಂತಂದ್ರ ಮಂದಿ ಮಾತ್ ಕೇಳ್ಕೊಂಡು ನನ್ನ ಮಗನಿಗೆ ಹೊಡಿತಿ, ಗೊತ್ತಾಗುದಿಲ್ಲ ನಿನ್ಗಷ್ಟು? ಅಲ್ರಿ ಅಣ್ಣಾರ, ನಿಮ್ ಮನಿ ಮಗಳಗ ನೀವು ಚಂದ ನೋಡ್ಕೋಬೇಕಾಗಿತ್ತ, ಅದನ್ನ ಬಿಟ್ಕೊಟ್ಟ ಚಲೋ ಹುಡುಗ ಸಿಕ್ಕಾನಂತ ತಲಿ ಕಟ್ಟಾಕ್ ಬಂದಿರಿ, ಗೊತ್ತಾಗೋದಿಲ್ಲ ನಿಮ್ಗ? ಕರೀರಿ ಅವ್ರ ಹಡ್ಬಿಟ್ಟಿಗೆ, ನಾನ್ ನೋಡ್ಕೋತೀನಿ ಒಂದ್ ಕೈ, ನಾ ಕೊಟ್ಟ ಕೇಳ್ತೀನಿ ಹಂಗಲ್ಲ ಆಕೀಗ.
ನೀವೇನ್ ರೇಕಾರ ನಮ್ಗ ಭಯ ಆತಿರಲ್ಲ ವಾಪಸ್. ಒಂದ್ ಹೆಣ್ಮಕ್ಳಾಗಿ ಒಂದ್ ಹೆಣ್ಮಕ್ಳಿಗೆ ತ್ರಾಸ ಅರ್ಥ ಆಗಲ್ಲ ನಿಮ್ಗೆ. ನಿಮ್ ಮಗ ಏನ್ ಮಾಡಂಗ್ ಗೊತ್ತ್ರಿ, ಓದು ಹುಡುಗಿಗೆ ತಲೆ ಕೆಡ್ಸ್ಯಾನ್ರಿ. ಅಕ್ಕಿಗೆ ಮದ್ವೆ ಆಗ್ತೀನಿ, ಅಕ್ಕಿಗೆ ಲವ್ ಮಾಡ್ತೀನಿ ಅಂತ ಹೇಳನ್ರಿ. ಈಗ ನೋಡಿದ್ರೆ ಮದ್ವೆ ಆಗಂಗಿಲ್ಲ ಅನ್ನತ್ತಾಳ್ರಿ. ಆ ಹುಡುಗಿ ನೋಡಿದ್ರೆ ಬ್ಯಾರೆದವ್ನ್ ಮದ್ವೆ ಆಗಲ್ಲ ಅಂತ ಇವಂಗ ಮದ್ವೆ ಆಗ್ತಾಳಂತ. ನೋಡಿದ್ರೆ ನಾವೇನ್ ಮಾಡ್ಬೇಕ್ರಿ? ಇವ್ನ್ ಕಡಿಬೇಕಂತ ಬಂದೇವ್ರಿ ಇವತ್ತು ಗೊತ್ತ್ರಿ ನಿಮ್ಗೆ? ಬಿಡಂಗಿಲ್ರಿ ಇವತ್ತು ನಿಮ್ಮ ಮಗಗ್ ನಾವು.
ಹಾ, ಮೂಲಂಗಿ ಅನ್ಕೊಂಡ ಇವತ್ ನನ್ನ ಮಗನಿಗೆ ಕಡೀರಿ, ಸೌತಿಕಾಯಿ ಅನ್ಕೊಂಡ್ ನಾವ್ ನಿಮಗ್ ಕಡ್ತೀವಿ, ನೀವು ನಮಗ್ ಕಡೀರಿ, ನಾವ್ ನಿಮಗ್ ಕಡ್ತೀವಿ, ಇದ ಮಾಡೋದ್ ಬರೀ.
ಯಾರೇನ ಸೌತಿಕಾಯಿ ಕಡೆ ಹಾಕತ್ತೇನಿ, ಮುಲಂಗಿ ಕಡೆ ಹಾಕತ್ತೇನೆ ಅಂತೇಳಿ ತಿಳ್ಕೊಬ್ಯಾಡ್ರಿ. ನನಗೇನಾರ ಸಿಟ್ಟು ಬಂತಂದ್ರ ಕುಡ್ಗೋಲ್ ತಗೊಂಡು ಬ್ಯಾರೇನ ಕಟ್ ಮಾಡ್ತೇನೆ ನೋಡ್ರಿ, ನಾ ಹೇಳಾಕತ್ತೇನಿ ಮತ್ತೆ. ಹಾ, ಈ ಬಾಡ್ಯಾನ ಮಗ ಎಲ್ಲಾ ಕಡೆ ಮರ್ಯಾದೆ ತೆಗ್ಯಾಕತ್ತಾನ ಅಲ್ಲಿ ಇವ. ಹೊಟ್ಯಾಗ ಸಂಕಟ ಆಗಾಕತೈತಿ ನೋಡಿ, ನನಗೆ ಕಲಸ್ದಂಗ ಆಗಾಕತೈತಿ. ಮಬ್ಬಡಿಸಿ ಮಗನ ಅವ ಬಂದ. ನನ್ನ ಮುಕಳ್ಯಾಗಿನ್ ಸೊಕ್ರಿ ಅದ. ಹಾ, ಡಿಸೆಂಬರ್ದಾಗ ಚಳಿಗಾಲ ಇತ್ತು ನೋಡ್ರಿ, ಚಳಿಗಾಲ ಐತಂತೇಳಿ ಸುಮ್ಮನೆ ಮುಕುಳಿ ಮುಚ್ಕೊಂಡು ಮಕ್ಕೊಂಡಿದ್ಯಾ ಅಂದ್ರೆ ಹಾ ಈ ಬಾಡ್ಯಾನ ಮಗ ಹುಡ್ತಿರ್ಕಿಲ್ರಿ ಇವ್. ನನಗ ಚಳಿ ಭಾಳ ಹತ್ತಾಕತ್ತಿತ್ತ ಅಂತೇಳಿ ಕಬಡ್ಡಿ ಆಡ್ಬಿಟ್ಟಿ ನೋಡ್ರಿ ಅವತ್ತ. ಇವ್ ಹುಟ್ಟಿ ಬಿಟ್ಟಾನ್ರಿ ಅವ. ನಂದ ತಪ್ಪ್ರಿ ಅದ, ನಾ ಹುಡ್ಸಿದ್ದ.
ನೀವೇನ ಮಾಡ್ರಿ, ನಾ ಕೇಳಂಗಿಲ್ಲ. ಕೇಳು ಮಗ ಅಲ್ರಿ ನಾ. ನನ್ ತಲೆ ಕೆಟ್ಟಿದ್ ಮೊದ್ಲ.
ಹಾ
ನಿಮ್ಮ ಮಗಗ ನಂಗೆ ಕೂಡ ಸುಮ್ನೆ ಕಳ್ಸ್ಕೊಡ್ರಿ. ನನ್ ಮಗಳು ಕೂಡ ಮದ್ವಿ ಮಾಡ್ತೀನಿ ನಾನು.
ಮದ್ವಿ ಮಾಡ್ತೀರಿ?
ಹಾ, ಮದ್ವಿ ಮಾಡ್ತೇವ್ರಿ ನಾವೇ.
ಮದ್ವೆ ಅಂದ್ರೆ ಏನ್ ಸಣ್ಣ ಹುಡುಗರು ಆಟ ಮಾಡಿರಿ ನೀವು? ಹಿಂಗ್ ಕರ್ಕೊಂಡೋಗಿ ತಾಳಿ ಟ ಟ ಟ ಟ ಟ ಅಂತೇಳಿ ಹಿಂಗ್ ಮೂರ್ ಗಂಟೆ ಕಟ್ಟಿ ಬಿಡುದ. ಹಾ, ಇಲ್ಲ ಹಂಗೆಲ್ಲ ಆಗುದಿಲ್ಲ.
ಅಣ್ಣಾರ, ನಾ ಏನ್ ಹೇಳತ್ತೀನಿ ಕೇಳ್ರಿ ನನ್ನ ಮಾತು ಸುಮ್ನೆ.
ತಂದೆ ತಾಯಿಗೆ ಒಪ್ಪಿ ಇದ್ರ ಅಟ್ಟೆ ಹೇಳಕತ್ತೀರಿ ನೋಡ್ರಿ, ನಾ ಲವ್ ಮ್ಯಾರೇಜ್ ಹಾಕೊಡುದಿಲ್ಲ.
ನಿಮ್ಗೂ ಒಪ್ಪಿಗೆ ಐತಂತ ತಿಳ್ಕೋರಿ, ಬರ್ರಿ.
ನಮಗ್ ಒಪ್ಪಿಲ್ಲ, ನಮ್ ಕಾಲ್ದಾಗ ಯಾರು ಲವ್ ಮ್ಯಾರೇಜ್ ಆಗಿಲ್ರಿ.
ನಾವ್ ಕೇಳಂಗಿಲ್ರಿ ಅಣ್ಣ, ನಿಮ್ ಹುಡುಗ ಕಳ್ಸ್ಕೊಡ್ರಿ, ನಾವ್ ಮದ್ವಿ ಮಾಡ್ತೇವಿ.
ನೀವು ಕೇಳುದಿಲ್ಲ ಅಂದ್ರ ನಾವ್ ಬಿಡುದಿಲ್ರಿ.
ಏ ಬಂದಿರ, ಜಾಸ್ತಿ ಮಾತಾಡಂಗಿಲ್ಲ ನಾ, ಹುಡುಗನ್ ಕೂಟ್ ಮಾತಾಡ್ಬೇಕ್ರಿ ಅಣ್ಣಾರ.
ಹುಡುಗನ್ ಕೂಡಿ ಏನು ಮಾತಾಡೋರಿ ನೀವು? ಅವ್ರಪ್ಪ ಅದಾನ ಇಲ್ಲಿ, ಇಲ್ಲಿ ಅವ್ರ ಅಪ್ಪಾಗ ಮಾತಾಡ್ರಿ. ಹುಡುಗನ್ ಕೂಡ ಏನು ಮಾತಾಡೋರಿ ನೀವು?
ನಾ ಐದ ನಿಮಿಷ ಮಾತಾಡ್ತೇನೆ ಹುಡುಗನ್ ಕೂಟ್, ಸ್ವಲ್ಪ ಮಾತಾಡಿ. ನಿಮ್ ಹುಡುಗ ಇಲ್ಲೇ ಬಿಟ್ಟು ಹೋಕೆ ನಾವು.
ರೀ ಅಣ್ಣಾರ, ಹೊರ ಕರ್ಕೊಂಡು ಏನ್ ಮಾತಾಡ್ತೀರಿ? ಅಪ್ಪ ಅವ ನಾವ್ ಇಲ್ಲದೀವಿಲ್ಲ, ಇಲ್ಲೇ ಮಾತಾಡ್ರಿ, ಏನ ಮಾತಾಡಂಗಿದ್ರು.
ಲವ್ ಮಾಡುವಾಗ ಬಂದಿಲ್ಲ ಹುಡುಗನ್ ಕೊಟ್ಟು ನೀವು.
ಬಿ ಪಿ ಗಿಪಿ ಐತೇನ್ರಿ ಮನುಷ್ಯಾಗ ಇವಂಗ? ಹಾ, ಹಂಗ್ಯಾಕೆ ಹೋಗ್ಕೊಳಕ? ಕರ್ಕೊಂಡು ಹೋಗ್ರಿ, ಐದ್ ನಿಮಿಷ ಯಾಕೆ ಹತ್ತು ನಿಮಿಷ ಮಾತಾಡ ಹೋಗ್ರಿ ಪರ್ಸನಲ್.
ಅಪ್ಪ ನೀನು ಬಾ ಅಪ್ಪ.
ನೀವು ಹೋಗ್ಲಿ, ಅವ್ರು ಮತ್ತೆ ಹೋಗೋತಾರ ಹೋಗ, ಅವ್ರು ಬಿ ಪಿ ಐತೆ ಅವ್ರಿಗೆ.
ಬಾ ತಮ್ಮ ಬಾ, ಚಲೋ ಕೆಲಸ ಮಾಡಿದಿ ಬಾ. ಲವ್ ಮಾಡಿದಿ ಇಲ್ಲೋ ನೀ?
ಮಾಡೇನ್ರಿ.
ಮಾಡಿ ಇಲ್ಲೋ?
ಮಾಡೇನ್ರಿ.
ಮಾಡಿ.
ಹ್ಞೂ.
ಆ ಹುಡುಗಿನೂ ಮಾಡ್ಯಾಳ, ಮತ್ ಮದ್ವೆ ಆಗ್ಬಿಡಲ್ಲ.
ಹ್ಞೂ, ಮಾಡ್ಯಾಳ್ರಿ.
ಇದ್ರಾಗ ಏನೈತಿ?
ಹೋಲ್ರಿ ನಾ.
ಎದಕ್ ಕೊಲ್ಯ ಎದಕ್ ಕೊಲ್ಯ ಹೇಳ.
ನಮ್ಮಪ್ಪ ನಮ್ಮವ್ವ ಹೇಳ್ದಂಗೆ ಕೇಳ್ತೇನೆ ರೀ ನಾ.
ನಿಮ್ಮ ಅಪ್ಪ ಅವ್ವ ಹೇಳ್ದಂಗೆ ಕೇಳ್ತೀನಿ.
ಹ್ಞೂ.
ಲವ್ ಮಾಡುವಾಗ ನಿಮ್ಮ ಅಪ್ಪ ಅವ್ವ ಬಂದಿದ್ರ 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 ಬಂದಿದ್ರೇನ?
ಇಲ್ರಿ. ಇಲ್ರಿ.
ಇಲ್ಲಿಲ್ಲ.
ಇಲ್ರಿ.
ಮತ್ತ ಆಗ್ಬಿಡಲ್ಲ ಮದ್ವಿ. ಎಚ್ ಎಫ್ ಡಿಲಕ್ಸ್ ಕೊಡಿಸ್ತೇನಿ, ಎರಡ್ ಆಕಳ ಕೊಡಿಸ್ತೇನು.
ಹಾ, ಎದಕ್ಕೊಲ್ಲೆ?
ಒಲ್ರಿ ನಾ. ನಮ್ಮಪ್ಪ ನಮ್ಮವ್ವ ಹೇಳ್ದಂಗೆ ಕೇಳ್ತೇನೆ ರೀ ನಾ.
ನಿಮ್ಮಪ್ಪ ಅವ್ವ ಹೇಳ್ದಂಗ ಕೇಳ್ತಿ, ಹಂಗೇನಿದ?
ಹ್ಞೂ.
ಮಂಜಣ್ಣ, ಮಂಜಣ್ಣ ಬಾ ಇಲ್ಲಿ.
ಅಪ್ಪ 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 ಅಪ್ಪ, ಏ ಕೈ ಬಿಡ್ರಿ ಅವಂಗ.
ಲವ್ ಮಾಡಕ್ಕೆ ಒಬ್ಬಾಕಿ ಹುಡುಗಿ, ಮದ್ವೆ ಆಗಕ್ಕೆ ಒಬ್ಬಾಕಿ ಹುಡುಗಿ.
ಏ ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ. ಅವ್ನ್ ಅವಂಗ ಜಗ್ಗಾಟ ಮಾಡೋಂಗಿಲ್ಲ ನನ್ನ ಮಗಗೆ.
ಏನ್ ಜಗ್ಗಾಟ ಮಾಡಂಗಿಲ್ಲ?
ಕರ್ಕೊಂಡು ಹೋಗಿ ಮದ್ವಿ ಗಿದ್ವಿ ಮಾಡುವಂಗಿಲ್ಲ ಹೇಳಾಕತ್ತೆ ನೋಡ್ನ.
ಏನ್ ಮಾಡ್ಯಾನ ಗೊತ್ತೈತಿಲ್ಲ?
ಹಾ, ಏನ್ ಮಾಡ್ಯಾನ ಹೇಳಾಕತ್ತಿಲ್ಲ.
ಹಾ,
ಅವಂಗ ಏನಾರ ಜಕ್ಕೊಂಡು ಹೋಗಿ ಮದ್ವಿ ಮಾಡಿದ್ರೆ ಸೋನಾಲಿಕ ಗಾಡಿ ಹೊಡ್ಕೊಂತ ನಿಮ್ಮಿಬ್ರು ಮ್ಯಾಲೆ ಟ್ರ್ಯಾಕ್ಟರ್ ಹಾಸ್ಕೊಂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾ ಹಿಟ್ಟ ಬೀಸ್ಕೊಂಡ ಕುಂದಿರ್ತೇನಿ.
ಆತ ಸುಮ್ಮನತ್ತ.
ಆಹಾ ಆಹಾ, ನಡ್ರಿ.
ಏನ್ ನಡ್ರಿ?
ಅವ್ನ್ ಜಕ್ಕೊಂಡೋಗಿ ಮದ್ವಿ ಮಾಡೋಂಗಿಲ್ಲ, ನಮಗ್ ಒಪ್ಪಿಲ್ಲ, ನಮಗ್ ಒಪ್ಪಿಲ್ಲ.
ಹತ್ತಲೇ ಸುಮ್ಮನತ್ ಗಾಡಿ.
ನನ್ ಮಗಳ ಜೀವನ ಹಾಳಾಗೈತ್ ಬಾ, ನಂಗ್ ಬೇಕು.
ಏ ನಿನ್ನ ಮಗಳ ಜೀವನ ಹಾಳಾದ್ರ ನಾ ಏನ್ ಮಾಡೋನು?
ಏ ನೀ ಹತ್ತ ಸುಮ್ ಹೇಳ್ತೇನೆ, ಹತ್ತ
ನಾ ಏನ್ ತಿನ್ನುನ?
ನಿನ್ ಮಗಳ ಕಳ್ಸ
ನೀ ಹೇಳ್ತೇನೆ.
ಇಲ್ಲ, ಆಗುದಿಲ್ಲ.
ಹಾಕವನಿಗೆ.
ಅವ್ನ್ ಕರ್ಕೊಂಡು ಹೋಗಾರ ನೀವು. ಅವಂಗ ಹದಿನೆಂಟು ವಯಸ್ಸಾಗಿಲ್ಲ, ಅವಂಗ ಹದಿನೆಂಟು ವಯಸ್ಸಾಗಿಲ್ಲ, ಅವಂಗ ಅವಂಗ ಹದಿನೆಂಟು ವಯಸ್ಸಾಗಿಲ್ಲ ಅವಂಗ.
ಆಗಿಲ್ಲ.
ಹ್ಞೂ, ಮತ್ತೆ ಹದಿನೆಂಟು ವಯಸ್ಸಾಗಿಲ್ಲ ಅವಂಗ, ಇನ್ನೂ ಹದಿನೇಳನ ಹದಿನಾರು ಐತ ಅವಂಗ ವಯಸ್ಸೆ. ಕರ್ಕೊಂಡು ಹೋಗ್ರಿ ನೀವು.
ಏ ಮಂಜಣ್ಣ,
ಹತ್ತ
ಹತ್ತಲ ಗಾಡಿ
ಮಂಜಣ್ಣ ಬ್ಯಾಡ ಬಿಡು, ಮಂಜಣ್ಣ ಬ್ಯಾಡ,
ಹೊಡ್ಯಾಕ ಹೋಗ್ಬೇಡ. ಹತ್ ಹತ್ತಲ ಗಾಡಿ ಹತ್ತ.
ಮಂಜಣ್ಣ ಬೇಡ, ಗಾಡಿ ಹತ್ ನೀ ಹೇಳ್ತೇನೆ.
ನೋಡಿಲ್ಲ, ಕಂಪ್ಲೇಂಟ್ ಕೊಟ್ಟೆ ಅಂದ್ರೆ ಎಲ್ಲಾರು ಒಳಗ್ ಹೋಗ್ಕಿರಿ, ಎಲ್ಲಾರು ಒಳಗ್ ಹೋಗ್ಕಿರಿ, ಬಾಲ್ಯ ವಿವಾಹ ಮಾಡತ್ತೀರ ಅಂತೇಳಿ.
ಯಾಕೆ ಬಿಡಲ್ಲ? ಯಾಕ ಯಾಕೆ ಒಳಗ್ ಹೋಗ್ತೇವಿ?
ಮಂಜಣ್ಣ ಹತ್ತಿಲ್,
ಹೋಗ ಹತ್, ಹೋಗ್ಲ ಹತ್.
ಯಾಕೆ ನನ್ನ ಮಗಳ ಜೀವನ ಹಾಳಾಗೈತಿ, ನಾ ಬಿಲ್ಲ.
ಮಂಜಣ್ಣ ಹತ್ತಿಲ್ ಗಾಡಿ.
ಇಲ್ಲ, ಹೋಗ್ ಕರ್ಕೊಂಡು
ಮಂಜಣ್ಣ,
ಕರ್ಕೊಂಡು ಹೋಗೋಣ, ಹಾಕಿಲ್ಲ ನೀ ಗಾಡಿ.
ಹೋಗಿ ಮದ್ವಿ ಮಾಡ್ರಿ ಅವ್ನ್ ನೀವು. ಹೋಗ್ರಿ,
ಮಂಜಣ್ಣ ಬೇಡ ಬೇಡ ಹತ್ತ.
ಹತ್ತಾಗ ಸುಮ್ಮ ಹತ್ತ. ಯಾಕೆ ಹೇಳ?
ವಯಸ್ಸಾಗಿಲ್ಲ. ಹಾ, ಅದೇ ಹೆಂಗ್ ಮದ್ವಿ ಮಾಡ್ತಾರ ನೋಡ್ತೇನೆ ನಾನು.
ಹದಿನೆಂಟು ಆಗಿಲ್ಲ ಅಂತ್ರ.
ಏನ್ ಹುಡುಗ ಹದಿನೆಂಟು ವಯಸ್ಸಾಗಿಲ್ಲ?
ಹಾ ಆಗಿಲ್ಲಂತ.
ಹೊಟ್ನ್ಯಾಗ ಬಿದ್ದಿದ್ ಬರ್ಸಾಕತ್ತಲ್ಲ ಇದ್ರ ಅವನಿದೆ.
ನಡಿ ನಡಿ.
ಹತ್ ನೀ ಹೇಳ್ತೇನ.
ಇಲ್ಲಿ ಕರ್ಕೊಂಡು ಹೋಗ್ರಿ, ಹತ್ತಲೇ ಹತ್ತ ಗಾಡಿ ಹತ್ತ.
ಇಲ್ಲಿ ತೋರಿ, ಮೂರ್ ಮಂದಿ ಮೂರ್ ಮಂದಿಗೆ ಹಾಕಿ ಗಾಡಿ ಹೊಡಲ್ರಿ ನಾವು.
ಇಲ್ಲ, ಕರ್ಕೊಂಡು ಹೋಗಿ ಮದ್ವಿ ಮಾಡ್ರಿ.
ಮತ್ತೆಲ್ಲಾರ ಕರ್ಕೊಂಡು ಹೋಗಿ ಬಡದ್ರ ಏನ್ ಮಾಡು ರೋಪ?
ಇಲ್ಲ, ಕಂಪ್ಲೇಂಟ್ ಹಾಕೊಡ್ತೇನೆ.
ನಮ್ಮ ಹುಡುಗಿ ನಾವ ಇದು ಮಾಡ್ಕೊಳತ್ರ.
ಮನಿ ಕಡೆ ಬಂದ್ರೆ ಕಂಪ್ಲೇಂಟ್ ಹಾಕೊಡವನ ಈಗ ಬಾಲ್ಯ ಮಾಡಕ್ ಬಂದಾರ್ರಿ ಅಂತೇಳಿ.
ಇಲ್ಲಿ ತೋರಿ, ಬರ್ತೇವೆ ಹಂಗ.
ಏ ಹೋಗ್ಲ, ಗಾಡಿ ಹತ್ತೋಗ, ಮದ್ವಿ ಮಾಡ್ತಾರಂತ ಹೋಗು.
ಏ ಬೇಡ ಬೇಡ.
ಏ ಕರ್ಕೊಂಡು ಹೋಗ್ರು, ಮದ್ವಿ ಮಾಡಕ್ ಕರ್ಕೊಂಡು ಹೋಗ್ರಿ. ನೆಲ ಬಿಟ್ಟು ಎದ್ದಿಲ್ಲವ, ಮದ್ವಿ ಮಾಡ್ತಾರಂತ ಕರ್ಕೊಂಡು ಹೋಗಿ. ಅಲ್ಲೋ ಅನ್ನ ತಿನ್ನಂದ್ರೆ ಹೇಳ್ ತಿಂತಾನವ, ಅವಂಗ ಬುದ್ಧಿನ ಇಲ್ಲ, ಸಣ್ಣವಲ್ಲ ನಿನ್ನು, ಮದ್ವಿ ಮಾಡ್ತಾರಂತಿವ್ರು. ಹಾ, ಕರ್ಕೊಂಡು ಹೋಗ್ರಿ, ಮದ್ವಿ ಮಾಡ್ರಿ. ಕಂಪ್ಲೇಂಟ್ ಕೊಟ್ಟೆ ಅಂದ್ರ ಒದ್ದು ಒಳಗ್ ಹಾಕ್ತಾರ, ನಿಮ್ಗೆ ಗೊತ್ತಾಕಿದ್ ಮಾಡ್ಯಾರ ಮಕ್ಕಳು ಒಂದೊಂದು.
ಇನ್ನು ನಿಮ್ಮ ಹುಡುಗ ಹದಿನೆಂಟು ವಯಸ್ಸಾಗಿಲ್ರಿ. ಹಂಗಂದ್ರ ನಮ್ಮ ಹುಡುಗಿ ತಪ್ಪಿರ್ಬೇಕು ತಗೋರಿ. ಬ್ಯಾಡ ತಗೋರಿ, ನಾವು ಬರ್ತೇವೆ ತಗೋರಿ. ಹಂಗ ಬಂದಿದ್ವಿ ರೀ ನಾವ, ಬರ್ತೇವ್ರಿ. ನಮ್ದ ತಪ್ಪಾಯ್ತು ತಗೋರಿ ಎಲ್ಲ. ಹಾ ರೀ, ಹಾ ನಡಿ ಒಪ್ಪಟ್ ನಡಿ.
ನೋಡ್ ನೋಡ್ ಹೆಂಗ್ ಹೊಂಟಾರ ನೋಡ, ವಯಸ್ಸಾಗಿಲ್ಲ ಅಂತ ಅಂದ್ಕೂಡ್ಲೆ ಹೆಂಗ್ ಮುಚ್ಕೊಂಡ್ ಹೋದ್ರ ನೋಡ. ಏನ ಪ್ಲಾನ್ ಹಾಕೊಂಡ ಬಂದಾರ ಇವ್ರ.
ಅದ ಏನ ಪ್ಲಾನ್ ಹಾಕೊಂಡ ಬಂದಿದ್ರ ಅವ್ರ, ಅದ ಅಂತೇನ ಹೆಂಗ ಹೊಕ್ಕಾಕತ್ತಿದ್ರ ನೋಡಿಲ್ಲೋ ಮನಿ.
ಹಾ ಹಾ
ಹಾ, ಅಲ್ಲಿ ಅಂತಾದೇನ್ ಪ್ರೀತಿ ಮಾಡಿದ್ಯಾ ಹುಡುಗಿಗೆ? ಹಾ, ಅಟ್ ಹಚ್ಕೊಂಡಾಳ ಆಕಿ ನಿನಗ, ಉರುಲ್ ಹಾಕೊಂಡ್ ಸಾಯ್ತೇನೆ ಅನ್ನಕತ್ತಾಳ ಅಂತಲ್ಲ. ಹಾ, ಅಂಥದೇನ್ ನೋಡ್ಯಾಳ ಆಕಿ ನಿಂದ ಪ್ರೀತಿ ಅಷ್ಟು ಮಾಡಾಕತ್ತಾಳಪ್ಪ.
ಅಕ್ಕಿ
ಹಾ,
ಗೊತ್ತಿಲ್ಲಪ್ಪ ನಂಗೆ.
ಮತ್ತ ಅಂಥದ್ದೇನ್ ಹೇಳಿದಿಪ್ಪ ಆಕಿಗೆ, ಅಟ್ ಹಚ್ಕೊಂಡ್ಬಿಟ್ಟಾಳಲ್ಲ ಆಕಿ.
ಅದು
ಹಾ, ಹಾ, ಏನ್ ಹೇಳಿದ್ದೆ ಅಂತದ?
ಏನಾದ
ಹದಿನೆಂಟು ಎಕರೆ ಹೊಲ ಐತಂದಿದ್ದೆ ನಾ ಆಕಿಗೆ.
ಅವ್ವ, ಹದಿನೆಂಟು ಎಕರೆ?
ಹ್ಞೂ,
ಎಷ್ಟು ಎಕರೆ ಐತಪ್ಪ ನಿಂದ?
ನಿನಗ ಗೊತ್ತದ.
ಲೇ ಬಾಳ್ಯಾನ ಮಗನ, ಬ್ಯಾರೆದವ್ರ ಹೊಲ ಲಾವಣಿ ಮಾಡಾಕತ್ತೇವ ನಾವ್ ಅಲ್ಲಿ. ಹಾ, ಹದಿನೆಂಟು ಎಕರೆ ಹೊಲ ಐತೆ ಅಂದಾಗ ಅದಕ್ಕ ಬೆನ್ನತ್ತೆ ಅಕ್ಕಿ. ಉರುಳು ಹಾಕೋತಾಳ, ಹೋದ್ರ ಬಸ್ ಸ್ಟ್ಯಾಂಡ್ನಾಗ ಅಲ್ಲೇ ಉರುಳು ಹಾಕೊಂಡ್ ಸತ್ತ ಬಿಡ್ತಾಳ ಅಕ್ಕಿ. ಟ್ರೈನ್ಯಾಗ ಹೋಗ್ತಾ ಹೋಗ್ತಾ ಅಲ್ಲೇ ಜಿಗದ ಬಿಡ್ತಾಳ ಅಕ್ಕಿ. ಒಳಗ್ ನಡಿ, ಒಳಗ್ ನಡಿ, ಒಳಗ್ ನಡಿ. ಹಿಂಗಾದ್ರ ಆಗುದಿಲ್ಲ ನೋಡಿ, ಇದು ಹೇಳಾಕತ್ತೇನ ನೋಡಿಲ್ಲ. ಇಲ್ಲಿದ್ದ ಅಂದ್ರ ಅವಂಗ ಬರಬ್ಬರಿ ಹೊಂದುದಿಲ್ಲ. ಹಿಂಗ ಲಪಡ ಮಾಡ್ಕೊಂಡ್ ಬರ್ತಾನ ನೋಡಮ್ಮ. ಮತ್ತ ಅವ್ರು ಬಂದ ಆಧಾರ್ ಕಾರ್ಡ್ ತೋರಿಸ್ರಿ, ರೇಷನ್ ಕಾರ್ಡ್ ತೋರಿಸ್ರಿ ಅಂದ್ರ ಮತ್ತೆ ಸಿಕ್ಕಾಕೋತೇವೆ ನೋಡ್ ನಾವು. ಮದ್ವಿ ಮಾಡ್ಬಿಡ್ರಿ ಅಂತೇಳಿ ನಿಂದಿರ್ತಾರ ನೋಡವ್ರ. ಮತ್ತ ಆ ಹುಡುಗಿ ಸಾಯ್ತೇನೆ ಹಂಗ ಹಿಂಗ ಅನ್ನಕತ್ರ ಮತ್ ನಾವು ಮಾಡಬೇಕಾಕೈತಿ ಅನಿವಾರ್ಯ. ಅದಕ್ಕ ನೋಡಿಲ್ಲೇ ನಿಮ್ಮ ಅಣ್ಣನ ಮನ್ಯಾಗ ಬಿಟ್ಟು ಬರ್ತೇನೆ ಅವಂಗ, ಅಲ್ಲೇ ಇರ್ಲಿ ಅವ. ಅವ್ರ ಮತ್ತೆ ಬಂದ್ರ ಇಲ್ರಿ ಅವ ಎಲ್ಲೇ ಹೋಗ್ಯಾನ, ಓಡಿ ಹೋಗ್ಯಾನ, ನಮಗೂ ಗೊತ್ತಿಲ್ಲ ಅಂತ ಹೇಳಿಬಿಡುನಂತ. ಅಲ್ಲೇ ನಿಮ್ಮ ಅಣ್ಣ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ಲಿ ಅವಂಗ.
ಹೌದ್ರಿ, ನೀವ್ ಹೇಳಿದ್ ಕರೆನೇ ಐತಿ. ನನಗೂ ಯಾಕ ಭಾಳ ಬ್ಯಾಸರ ಮಾಡಕತ್ತಾನ್ರಿ ಅವ. ನೀವ್ ಹೇಳ್ದಂಗ ಸುಮ್ನ ಅಣ್ಣ ಮನಿಗ ಕರ್ಕೊಂಡೋಗ್ ಬಿಟ್ಟು ಬಂದ್ಬಿಡ್ರಿ ಅವಂಗ. ಅಂತಾಕ ಬರಬ್ಬರ ದಾರಿಗೆ ಬರ್ತಾನವ.
ಅಟ್ಟ ಮಾಡು ಅವ್ನ್ ಬಿಟ್ಟ ಬಂದ್ಬಿಡುನ. ಏನ್ ತಿಂದು ಹುಟ್ಸಿದ್ದು ಅಂತ ಮಗ ಹುಟ್ಟ್ಯಾನ ನೋಡ್. ನನಗಂತೂ ಸಾಕ್ ಸಾಕ್ ಮಾಡ್ಯಾನವ, ಯಾಕಾರ ಹುಟ್ಟ್ಯಾನೋ ಏನೋ ಅಂತೇಳಿ.
ಬೀಜ ಯಾವ್ದ್ ಹಾಕಿರ್ತೀವೋ ಅದ ಬೆಳೆನ ಬರ್ತೈತಿ. ನಿಮ್ ಹಂಗ ನಿಮ್ ಮಗ.
ಅದೆಲ್ಲ ಬಿಡಿಗ ಮತ್ತ ಹೇಳ್ತಿದ್ದೆ ಬರಬ್ಬರಿ ಚುಮ್ನಿ ಮಾರಿ ಹಾಕಿ ನಿಮ್ಮ ಅಣ್ಣಗ್ ಫೋನ್ ಹಚ್ಚೆ ಕರ್ಕೊಂಬಂದ್ ಬಿಟ್ಟು ಹೋಗ್ಕಾರ ನೋಡ ಅಂತೇಳಿ.
ಸಾಕ್ ತಗೋರಿ, ಹೇಳ್ತೀನಿ ಬರ್ರಿ. ಈಗ ಬೆಳಗ್ ಬೆಳಗ್ ಎದ್ದ ಒಂದ್ ಜಗಳ ನೋಡೋದಾಗೈತಿ, ಹೊಟ್ಯಾಗ ತಾಳಕ್ ಆಕತೈತಿ.
ನೋಡಿ
ಬರ್ರಿ ಫಸ್ಟ್ ತಿನ್ನೋಣಂತ.
ನಮ್ಮಿಬ್ರಿಗೂ ಚಲೋ ಆಕೇತ್ ತಗೋರ ಅವಂಗ್ ಬಿಟ್ಟು ಬಂದ್ರ ಅವ್ರ ಮಾಮನ ಮನ್ಯಾಗ. ಇಬ್ರು ನಿಮ್ಮ ಮಾಮನ ಮನ್ಯಾಗ ಬಿಟ್ಟು ಬರ್ತೇನೆ ನಿನಗ. ಟೊಪ್ಪಿಗೆ ಸ್ವಲ್ಪ ಏರ್ಸ್ಕೊಲಿ, ಯಾರ ನೋಡಿ ಗಿಡ್ಯಾರ ಬಿಟ್ಟು ಬರಾಕತ್ತೇನ ಅಂತೇಳಿ.
ಲೇ ನಾಗ್ಯಾ, ಎಲ್ಲಿ ಹೊಂಟಿಲಿ?
ಏ ನಾಗೆ ಆಡಲ್ಲ ಅವ.
ಅವ್ನ್ ಕಣ್ ನೋಡಿದ್ರೆ ಗೊತ್ತಾಗ್ತೈತಿ ಅವ ನಾಗ್ಯಾನವ.
ಏ ಅವ ಯಾಕ ಮಾಡಾಕತ್ತಿಲ್ಲ, ನಾಗೆ ಅಲ್ಲ ಅನ್ನಕತ್ತೀನಿಲ್ಲ.
ನೂರಕ್ ನೂರ್ ನಾಗ್ಯಾನವ. ಏ ನಾಗ್ಯಾನವ. ಏ ನ
ಏ ನಾ ನಾಗ್ಯಾ ಅಲ್ಲಿ, ನನ್ನ ಹೆಸರು ಬಿರ್ಯಾ, ನೀ ಯಾವ?
ಏ ನಮ್ ಕುಚ್ಕೋ ಗೆಳೆಯಪ್ಪ ಅವ. ಏ ಅಣ್ಣ, ನೀ ಸುಮ್ಕುಂದ್ರು.
ಏ ಹೋಯ ಹೋಗ ನಾ ಅಲ್ಲ.
ಏ ಎಲ್ಲಿ ಕುಚಿಗೂ ಗೆಳೆಯ, ನಾಗೆ ಅಲ್ಲ ನಾತೇನಿಲ್ಲ, ನಾಗೆ ಅಲ್ಲ ನಾತೇನಿಲ್ಲ, ನಾಗೆ ಅಲ್ಲ ನಾತೇನಿಲ್ಲ. ಎಲ್ಲಿ ನಾಗ್ಯ ಮತ್ತೆ, ಎಲ್ಲಿ ನಾಗ್ಯ?
ಆ ಏ ಕ್ರಿಕೆಟ್ ಆಡಕ್ ಬಾಲೆ ನಾಗ್ಯಾ, ಹೋಗುಂಬಾನೋ.
ಹಾ, ಎಲ್ಲಿ ನಾಗ್ಯ? ಏ ನಾಗ್ಯ ಅಲ್ಲ ಅಂತ ಹೇಳಪ್ಪ ಅವಂಗ, ನಿಮ್ಮ ದೋಸ್ತಿಗೆ ಹೇಳು ನಾಗ್ಯ ಅಲ್ಲ ಅಂತ
ಏ ನಾ ಅಲ್ಲಿ ಹೋಗಲಿ, ನೀ ಯಾರು?
ಏ ಬಾಲೆ ನಾಗ್ಯಾ,
ಹೇಳಿ.
ಏ ನನ್ನ ಹೆಸರು ನಾಗ್ಯಾ ಇಲ್ಲ, ನನ್ನ ಹೆಸರು
ಏ ತೆಗಿಯದ ತೆಗಿ
ಏ
ಬೀರ.
ತೆಗಿ ತೆಗಿಯದ ಆ ತೆಗಸು.
ಸೊಳ್ಳೆ ಮಗನ, ನಾಗ್ಯ ಅಲ್ಲ ಅನ್ನಕತ್ತೀನಿಲ್ಲ. ತಗೋ ತಗೋ ನೋಡಿ ನಾಗ್ಯ ನೀವು.
ಆ ನೂರಕ್ ನೂರ್ ನಾಗ್ಯಾನೋ, ನೂರಕ್ ನೂರ್.
ಏ ನಾಗ್ಯಾಗತ್ತೆ ಕಾಣ್ತಾನ ನಡಿ, ನಾಗ್ಯಾಗತ್ತೆ ಕಾಣ್ತಾನ, ನಾಗ್ಯಾಗತ್ತೆ ಕಾಣ್ತಾನ ನಡಿ, ನಾಗ್ಯಾಗೀಗ ಅಲ್ಲ ನಡಿಯೋ.
ಏ ನಾಗ್ಯಾ ಬಾಲಿ.
ಏ ಹೋಗಲೇ, ಯಾರು ನೀ?
ಏ ನಡಿಲೇ, ಮಂದಿ ನೋಡ್ತಾರ ನಡಿಪ. ಮೊದ್ಲ ನಿಮ್ಮ ಮಾಮನ ಮನ್ಯಾಗ ಏನಾರ ಲಪಡ ಎಬ್ಸಿದಿಪ್ಪ, ನನಗೆ ಏನಾರ ಗೊತ್ತಾತಂದ್ರ ಖಲಾಸ ಮಾಡ್ತೇನೆ ನೋಡಿ ನಿನಗೆ.
ನಾನು ಸುಮ್ಮನಿರ್ತೇನೇನು?
ಅಪ್ಪ ಅಪ್ಪಾಗ ಇದು ಮಾಡ್ತಿ, ಅಪ್ಪಾಗ ಇದ್ರ ಮಾತಾಡ್ತಿ.
ಅಪ್ಪ ಅಪ್ಪ ಇಲ್ಲ ಇಲ್ಲಿ ತಗೋ ಅಪ್ಪ,
ಹಾ, ಲಪಡ ಮಾಡ್ದಂಗ ಮಾಡಿ ನಾ ಹೆದಿರಿ ಎಲ್ಲಿ ಮತ್ತೆ ಹುಡುಗಿ ಮನ್ಯಾರ ಬಂದು ನಿನಗೆ ಇದು ಮಾಡ್ತಾರ ಅಂತೇಳಿ ನಿಮ್ಮ ಮಾಮನ ಮನ್ಯಾಗ ಬಿಡಾಕತ್ತೀರಿ, ಮತ್ತೆ ನನಗ ಉಲ್ಟಾ ಪಲ್ಟಾ ಮಾತಾಡ್ತಿ.
ಇಲ್ಲಿ ತಗೋಪ್ಪ. ಇಲ್ಲ
ಮತ್ತೆ ನೋಡೀಗ.
ಬಾಲೆ ಬಂತ ನೋಡಿ ನಿಮ್ಮ ಮಾಮನ ಮನಿ.
ಕಳ್ರ ಏ ಅಣ್ಣ ಅಣ್ಣ
ಏ ಯಾಕರ್ಲೆ ಯಾಕರ್ಲೆ
ಹೊಟ್ಟೆ ತುಡುಗ್ ಮಾಡಕ್ ಬರ್ತೀರಿ? ಹೊಟ್ಟ ಚೀಲ ತಗೊಂಬಂದಾರ ಅಣ್ಣ, ಚೀಲ ತಗೊಂಬಂದಾರ ಮಾಮರ.
ಏನ್ರಿ ಮಾವಾರ ಹಿಂಗ್ಯಾಕ್ ಬಂದ್ರಿ ನೀವು?
ಲೇ ನಿಮ್ಮ ಮಾವ ಅದೇನಪ್ಪ ಹಂಗ್ಯಾಕ ಹೊಡ್ಯಾಕತ್ತೀರಿ?
ಸುಮ್ಮನೆ ತಗೋಬ್ಯಾಡ್ರಿ ಮಾವಾರ, ಇಲ್ಲಿ ಬೆಸಗಾಲ ಅಂತ ಹೇಳಿ ಹೊಟ್ಟೆ ತುಡು ಮಾಡಕ್ ಬರ್ತಾರ್ರಿ ಕಳ್ರ. ನೀವು ಕಳ್ರ ಅಂತ ತಿಳ್ಕೊಂಡ್ರಿ ನಾವು, ತಪ್ಪಾದ್ರಿಪ್ಪ, ಕ್ಷಮಿಸ್ರಿ.
ಮಕ ಮುಚ್ಕೊಂಡ್ ಬಂದಿರಿ ನೀವು, ಮತ್ತೆ ಚೀಲ ತಗೊಂಡ್ ಬಂದಿರಿ ತುಂಬ್ಕೊಳಾಕ.
ತುಡುಗ್ ಮಾಡಾಕ್ ಬಂದಿಲ್ಪ, ಹಂಗೆದಕ್ಕ ನೀವು ನಾಯಿಗತೆ ಮಾಡಾಕತ್ತೀರಿ, ಹೊಡ್ಯಾಕ ಬರಾಕತ್ತೀರಲ್ಲ ಒಮ್ಮೆ. ಹಾ ನಿಮ್ಮ ನಾಗ್ಯಾಗ ನಾಗ್ಯಾಗ ಬಿಡಾಕ ಬಂದೇನ. ನನ್ನ ಹೆಂಡತಿ ಫೋನ್ ಹಚ್ಚಿರ್ಲಿಲ್ಲ, ನಿಮ್ಮ ತಂಗಿ ಫೋನ್ ಹಚ್ಚಿ ಹೇಳಿಲ್ಲ ನಿಮ್ಗ?
ಹಚ್ಚಿದ್ರಿ ನಮ್ಗ.
ಹಚ್ಚಿದ್ರಿ.
ಕುಂದರ್ ಬರ್ರಿ, ತಪ್ಪತ್ರಿ ಮಾಮಾರ, ಇನ್ ಸಿಟ್ಟು ತಿಳ್ಕೊಳಕ್
ಕುಂದ್ರಿ ಮಾವಾರ.
ಏನೋಪ್ಪ
ಹೋಗ್ಬೇಡ್ರಿ ಮಾಮಾರ. ನಾಗು
ತಡಿ ಮಾಮ, ದುಗಿಸ್ಬೇಡ.
ಅಯ್ಯೋ ಬಿಟ್ಟಿದ್ರ ಕಲ್ಗಿಲ್ ತೊಗೊಂಡ್ ತಲ್ಯಾಗ ಹಾಕಾರ ನೀವು ನೆತ್ಯಾಗ. ನಾವೊಮ್ಮೆ ಇದು ತೆಗದೆ ಅಂತ ಉಳ್ಕೊಂಡೆಪ್ಪ.
ತಂಗಿ ಫೋನ್ ಹಚ್ಚಿದ್ರಿ, ಅದ ಏನೋ ಹುಡುಗಿ ಲಪಡ ಮಾಡಾನ ಅಂತಲ್ರಿ.
ಹುಡುಗಿ ಚಂದ ಇದ್ರ ಮಾಡ್ಬಿಡ್ಬೇಕಿಲ್ರಿ ಮಾವಾರ.
ಹ್ಞೂ ಮಾಮ, ಹೌದು.
ಬಟ್ಟಿಗೆ ಏನ್ ತಿಂತೀರಿ ನಿಮ್ಮ? ಹಾ ಮಾಡ್ಬಿಡ್ಬೇಕಿಲ್ರಿ ಅಂದ್ರ. ಲವ್ ಮ್ಯಾರೇಜ್ ನಮ್ ಇದ್ರಾಗ ನಮ್ಮ ಕಾಂದಾನ್ದಾಗ ಯಾರು ಆಗಿಲ್ರಿ ಲವ್ ಮ್ಯಾರೇಜ್. ಹಾ ಎಂತಾಕ್ಯದ ಯಾರು ಗೊತ್ತ್ರಿ ಹುಡುಗಿ? ನಾವು ನೋಡಿಲ್ಲ ಹುಡುಗಿಗೆ, ಅವ್ರ ಮನೆಯವ್ರ ಸರಿ ಇಲ್ರಿ. ಹಾ ಮನಿ ಹೊಕ್ಕಿ ಹೊಡ್ಯಾಕತ್ತಾರ್ರಿ ಇವಂಗ. ಹಾ ಹಳೆ ಆದ ಅಂದ್ರ ಮುಗೀತ, ಕಲಾಸ ಮಾಡಿಬಿಡ್ತಾರ ಇವಂಗ. ಏನ್ ಮಾತಾಡಕತ್ತೀರಿ ನೀವು?
ಅಲ್ರಿ, ನಮ್ ತಂಗಿಗೆ ನಮ್ ಹೊಲದಾಗ ಕೆಲಸ ಮಾಡ್ಕೊಂತ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡಿದ್ದ ಅದ್ ನಡಿತೇನ್ರಿ? ಈಗೇನ್ ನಡಿಯುದಿಲ್ಲೇನ್ರಿ ಈಗದ?
ಅದ ಹಳೆ ಕಾಲದಾಗ ನಡೀತ್ರಿಪ್ಪ ಅದ ಲವ್ ಮ್ಯಾರೇಜ್. ಏನೋ ಪ್ರೀತಿ ಮಾಡಿ ನಾವು ಮದುವೆ ಆದ್ವಿ, ಅದ ಅದ ನೈನ್ಟೀನ್ ಸಿಕ್ಸ್ಟಿ ನೈಂಟಿ ಅದ್ರಾಗ ಅದ ನಡೀತಾ. ಈಗ ನಡೀದಿಲ್ರಿ ಅದು ಲವ್ ಮ್ಯಾರೇಜ್ ಗೀರೇಜ್. ನಮ್ಮ ಖಾನ್ದಾನ್ದಾಗ ಇಲ್ಲ ಲವ್ ಮ್ಯಾರೇಜ್ ಅಂದ್ರೆ.
ಏ ಅದೆಲ್ಲ ಕಾಲಾಗಿಲ್ಲ ಬಿಡ್ರಿ ಮಾಮಾರ, ಯಾದಿಮಿ ಶಾದಿ ಮಾಡಿ ಬಿಡ್ರಿ, ಈಗ ವಯಸ್ಸೈತ ಒಂದ್.
ನೀವ್ ಅಂತೀರಿ ಯಾದಿ ಮೇಲೆ ಶಾದಿ ಮಾಡಿಬಿಡ್ಬೇಕಂತೇಳಿ ಸೌತಿಕಾಯಿ ತಿಂದಿರಿಲ್ರಿ ನೀವು?
ಹೌದ್ರಿ, ತಿಂದೇವಿ.
ತಿಂದೇವ್ರಿ ಮಾಮಾರ, ಒಂದ್ ಬಿಟ್ಟು ಯಾರು ತಿಂದೇವ್ರಿ ಸೌತಿಕಾಯಿ.
ನೀವು ತಿಂದಿರಿ ಸೌತಿಕಾಯಿ, ದೊಡ್ಡ ದೊಡ್ಡ ತಿಂದಿರಿ ನೀವು. ಆದ್ರ ಒಂದು ಸಣ್ಣದೈತ್ರಿ, ಅದಕ್ಕ ಮಾಡಾಕತ್ತಿಲ್ಲ ನಾ ಮದ್ವಿ. ಅದ ರೀ ನಿಮ್ಮ ತಂಗಿ ಫೋನ್ ಹಚ್ಚಿದ್ಲಲ್ಲ ನಾಗ್ಯಾಗ ಬಿಡಾಕ ಬರಾಕತ್ತಾರ ಅಂತ ಹೇಳಿ. ಅದ ಮತ್ತ ನಮ್ಮ ಮನ್ಯಾಗ ಇದ್ದ ಅಂದ್ರ ಹುಡುಗಿ ಮನೆಯವ್ರು ಬಂದು ಮತ್ತೆ ಏನಾರ ಲಪಡ ಮಾಡಿ ಹೆಚ್ಚು ಕಮ್ಮಿ ಮಾಡಿದ್ರ ಮತ್ತೆ ನನಗೆ ಹೆದರಿಕೆ ಬಂದ ಅದಕ್ಕೆ ನಿಮ್ಮ ಮನ್ಯಾಗ ಒಂದ್ ಎರಡು ತಿಂಗಳ ಬಿಡಾಕ ಬಂದೇನ್ರಿ. ಮತ್ತೆ ಅಲ್ಲಿ ಏನಾರ ತಂಪಾತಂದ್ರ ಜಗಳ ಇಲ್ಲ ಎಲ್ಲ ಸಾಲ ಆತಂದ್ರ ಮತ್ತೆ ಕರ್ಕೊಂಡು ಹೋಗ್ಬಿಡ್ತೇನ್ರಿ ಅವಂಗ.
ಎರಡ್ ತಿಂಗಳ ಅಣ್ಣ?
ಎರಡು ತಿಂಗಳ? ಹಾ ರೀ, ಎರಡು ತಿಂಗಳ. ಎರಡ್ ತಿಂಗಳ ಯಾಕ್ರಿ ಮಾವಾರ, ಎರಡ್ ವರ್ಷ ಇರ್ಲಿ ರೀ ನಮ್ ತಂಗಿ ಮಗ ರೀ ಅವ. ಆದ್ರ ಮಂದಿ ನೋಡ್ರಿ ಏನ್ ಮಾತಾಡ್ತಾರ ಗೊತ್ತೇನ್ರಿ? ತಂದಿಗ್ ಹೊಟ್ಟಿ ಮಂದಿಗ್ ತ್ರಾಸ್ ಮಾಡ್ತಾರ ನೋಡ್ರಿ, ಅದ ನಂಗ ಆಗ್ಬಾರ್ದಿಲ್ಲ ನೋಡ್ರಿ ಅಂತ ನಾ ಹೇಳುದಿಲ್ರಿಪ್ಪ, ಮಂದಿ ಮಾತಾಡ್ತಾರ್ರಿ. ನನಗ ಪಾಯಿಂಟ್ ಇಟ್ನಲ್ಪ ಇವ ಬಾಡ್ಯಾನ ಮಗ.
ಅದ ಬರೇ ಎರಡ ತಿಂಗಳು ಇಟ್ಕೋರಿ, ಏನಾಗುದಿಲ್ಲ. ಹಿಂಗ ಹಾ ಅಂದ್ರ ಎರಡ್ ತಿಂಗಳು ಹೋಗ್ಬಿಡ್ತಾವ.
ಹಾ ಅಂದ್ರ ಹೋಕ್ಕ ಬಿಡ್ರಿ ಎರಡ್ ತಿಂಗಳ, ನಾವೇನ್ ಇಟ್ಕೊಳಕ್ ಬೇಡ ಅನ್ನಕತ್ತಿಲ್ರಿ. ಆದ್ರ ಮಂದಿ ಏನ್ ಮಾತಾಡ್ತಾರ್ರಿ, ತಂದಿಗ್ ಹುಟ್ಟಿ ಮಂದಿಗ್ ತ್ರಾಸ್ ಮಾಡಕತ್ತಾರ ನೋಡ ಅಂತಾರ್ರಿ.
ನೋಡ್ರಿ ಮಾಮಾರ, ತಂದಿ ಕೊಟ್ಟು ಮಂದಿಗ್ ತ್ರಾಸ ಮಾಡ್ತಾರ್ರಿ.
ಏನಪ್ಪಾ ನನಗ ಹೇಳಾಕತ್ತಾರ ಅಲ್ಲಿ ಇವ್ರ. ಅದ ಎಲ್ಲಾ ನಡಿತೈತ್ರಿ, ಅದ ನಾವೇನ್ ತಲ್ಯಾಗ ತಗೊಳುದಿಲ್ರಿ. ಹಾ, ತಂದಿಗುಟ್ಟಿ ಮಂದಿಗರ ತ್ರಾಸ್ ಮಾಡ್ಲಿ, ಮಂದಿಗುಟ್ಟಿ ತಂದಿಗರ ತ್ರಾಸ್ ಮಾಡ್ಲಿ, ನಾವೇನ್ ತಲ್ಯಾಗ ತಗೊಳುದಿಲ್ರಿ. ಮಂದಿ ನೂರು ಮಾತಾಡ್ತಾರ್ರಿ, ಮಂದಿ ಮಾತಾಡಾರ ಅವ್ರ, ಮಂದಿ ಹೊಟ್ಟಿಗೆ ಅನ್ನ ತಿನ್ನುದಿಲ್ರಿ, ಮಂದಿ ಮಾತಾಡ್ತಾರ. ಆದ್ರ ನೀವು ಇಟ್ಕೊಂಡ್ಬಿಡ್ರಿ ಅವಂಗ. ಎರಡ್ ತಿಂಗಳು ಇಟ್ಕೊಂಡ್ಬಿಡ್ರಿ, ಎರಡ್ ತಿಂಗಳು ಆದ್ಮೇಲೆ ನಾನ ಬಂದ್ ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಏನಾರ ತ್ರಾಸ್ ಮಾಡಿದ ಅಂದ್ರೆ ಹಿಂಗ್ ಹೊಡೀರಿ ಅವಂಗ.
ಏ ಬ್ಯಾಡ್ ಬಿಡ್ರಿ,
ಆಯ್ತು ತೋರಿ, ಬರ್ತೇನೆ. ಆಯ್ತ್ರಿ, ಹ್ಞೂ ಆಯ್ತು, ಹಾಂ ಆಯ್ತು, ನಮಸ್ಕಾರ ರೀ.
ತಂದಿ ಕೊಟ್ಟು ಮಂದಿಗ್ ತ್ರಾಸ ಮಾಡ್ತಾರ ನೋಡ್ರಿ ಮಾಮಾರ ಇವ್ರ.
ಆ ಮಂದಿ ಮಾತಾಡ್ತಾರ ಬಿಡ್ರಿ ಹಂಗೆ.